ಕೆಲವರಿಗೆ ಸಿಕ್ಕಾಪಟ್ಟೆ ಸೆಕ್ಸ್ ಮಾಡೋ ಕ್ರೇಜ್. ಈ ಕ್ರೇಜ್ ಯಾಕೆ ಬರುತ್ತೆ? ಮೂಡ್ ಬಂತು ಅಂತ ತುಂಬಾ ಸಲ ಸೆಕ್ಸ್ ಮಾಡಿದ್ರೆ ಹೆಣ್ಮಕ್ಕಳಿಗೆ ಏನೆಲ್ಲ ಸಮಸ್ಯೆ ಆಗಬಹುದು? ಕೆಲವು ಹೆಂಗಸರಿಗೆ ಸೆಕ್ಸ್ ಬಗ್ಗೆ ವಿಪರೀತ ಆಸಕ್ತಿ. ಅದಕ್ಕೆ ಹಾರ್ಮೋನು ಸೇರಿದಂತೆ ಅನೇಕ ಕಾರಣ ಇವೆ. ಸೆಕ್ಸ್ ಮೇಲೆ ಇಂಟರೆಸ್ಟ್ ಜಾಸ್ತಿ ಇದೆ ಅಂತ ವಿಪರೀತ ಸೆಕ್ಸ್ ಮಾಡಲು ಶುರು ಮಾಡಿದರೆ ಅದರಿಂದ ಸಾಕಷ್ಟು ಸಮಸ್ಯೆಗಳು ಬರಬಹುದು. ಹಾಗೆ ನೋಡಿದರೆ ಕೆಲವರಲ್ಲಿ ಮಿತಿಗಿಂತಲೂ ಅಧಿಕ ಲೈಂಗಿಕ ವಾಂಛೆಯಿರುತ್ತದೆ. Diagnostic and Statistical Manual of Mental Disorders ಅನ್ನೋ ಸಮಸ್ಯೆಯು ಇದಕ್ಕೆ ಕಾರಣ ಇರಬಹುದು. ಅಥವಾ ಹೈಪರ್ ಸೆಕ್ಷುವಾಲಿಟಿ ಇರಬಹುದು. ಈ ಸಮಸ್ಯೆ ಇರುವವರಲ್ಲಿ ಸಿಕ್ಕಾಪಟ್ಟೆ ಲೈಂಗಿಕಾಸಕ್ತಿ ಇರುತ್ತದೆ. ತಮ್ಮ ಇಡೀ ಲೈಫೇ ಸೆಕ್ಸ್ ಮೇಲೆ ನಿಂತ ಹಾಗೆ ಇವರ ವರ್ತನೆ, ನಡವಳಿಕೆ ಇರುತ್ತದೆ. ಇದರಿಂದ ಇವರು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಏಕೆಂದರೆ ಇವರಿಗೆ ಸೆಕ್ಸ್ ಮೇಲೆ ಕಂಟ್ರೋಲ್ ಇರೋದಿಲ್ಲ. ಹಾಗೆ ನೋಡಿದರೆ ಸೆಕ್ಸ್ ಅನ್ನೋದು ಜೀವನದ ಪ್ರಮುಖ ಭಾಗವಾಗಿದೆ. ದೇಹದಲ್ಲಿ ಕೆಲವು ಹಾರ್ಮೋನುಗಳು ಇವೆ, ಇದು ಸೆಕ್ಸ್ನ ಕುರಿತಾದ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಪ್ರತಿಯೊಬ್ಬರ ದೇಹದಲ್ಲಿ ಅದರ ಮಟ್ಟವು ವಿಭಿನ್ನವಾಗಿರಬಹುದು. ಅದಕ್ಕಾಗಿಯೇ ಕೆಲವರಿಗೆ ಲೈಂಗಿಕ ಬಯಕೆ ಹೆಚ್ಚು. ಆದರೆ ಈ ಲೈಂಗಿಕ ಆಸಕ್ತಿ ಹೆಚ್ಚಿದ್ದರೆ ಅದನ್ನು ನಿಯಂತ್ರಿಸಲಾಗದೆ ಹೆಚ್ಚೆಚ್ಚು ಸೆಕ್ಸ್ನಲ್ಲಿ ಮುಳುಗಿದರೆ ಅದು ಸ್ತ್ರೀಯರ ದೇಹದ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂಬುದನ್ನು ಅರಿಯೋದು ಮುಖ್ಯ. ಅತಿಯಾದ ಲೈಂಗಿಕಾಸಕ್ತಿ ಇರುವವರು ದಿನಕ್ಕೆ ಹಲವಾರು ಬಾರಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬಹುದು. ಮೇಲ್ನೋಟಕ್ಕೆ ಇದರಿಂದ ಯಾವುದೇ ಗಂಭೀರ ಅಪಾಯವಿಲ್ಲ. ಒಬ್ಬ ವ್ಯಕ್ತಿಯು ಎಷ್ಟು ಬಾರಿ ಸಂಭೋಗಿಸಬೇಕು ಎಂಬುದಕ್ಕೆ ಯಾವುದೇ ಮಿತಿಯಿಲ್ಲ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯು ಕೆಲವು ದೈಹಿಕ ಮಿತಿಗಳನ್ನು ಫಿಸಿಕಲ್ ಲಿಮಿಟೇಷನ್ಸ್ ಹೊಂದಿದ್ದು ಅದು ಕೆಲವು ಸಮಸ್ಯೆಗಳನ್ನು ಉಂಟುಮಾಡಬಹುದು ಮತ್ತು ಅದು ಹಲವು ದಿನಗಳವರೆಗೆ ಅನೇಕ ಸಮಸ್ಯೆಗಳಾಗುವಂತೆ ಮಾಡುತ್ತದೆ. ಅತಿಯಾದ ಲೈಂಗಿಕ ಕ್ರಿಯೆಯಿಂದ ಮಹಿಳೆಯರು ಸಾಮಾನ್ಯವಾಗಿ ಒಂದಿಷ್ಟು ಸಮಸ್ಯೆ ಎದುರಿಸಬೇಕಾಗುತ್ತದೆ. ಅತಿಯಾದ ಲೈಂಗಿಕ ಪ್ರಚೋದನೆಯಿಂದ ಯೋನಿಯಲ್ಲಿ ಊತ ಉಂಟಾಗಬಹುದು. ಇದು ಲೈಂಗಿಕ ಕ್ರಿಯೆ ನಡೆಯುವಾಗ ನೋವನ್ನುಂಟು ಮಾಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಲೈಂಗಿಕ ಸಮಯದಲ್ಲಿ ನೋವು, ಪೇನ್ ಉಂಟಾದಾಗ ನೀವು ತಕ್ಷಣ ಅದರಿಂದ ದೂರವಿರಬೇಕು ಮತ್ತು ದೇಹವು ಚೇತರಿಸಿಕೊಳ್ಳಲು ಸಮಯವನ್ನು ನೀಡುವುದು ಉತ್ತಮ. ದೀರ್ಘಾವಧಿಯ ಫೋರ್ಪ್ಲೇ ಮತ್ತು ಲೈಂಗಿಕತೆಯ ಕಾರಣದಿಂದಾಗಿ ಯೋನಿಯ ನೈಸರ್ಗಿಕ ಲ್ಯೂಬ್ ಕ್ಷೀಣಿಸಲು ಪ್ರಾರಂಭಿಸುತ್ತದೆ. ಏಕೆಂದರೆ ಹೆಚ್ಚು ಸಂಭೋಗದ ನಂತರ ದೇಹಕ್ಕೆ ಲೂಬ್ರಿಕೇಶನ್ ಅನ್ನು ಉತ್ಪಾದಿಸುವ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ಲೈಂಗಿಕತೆಯು ತುಂಬಾ ನೋವಿನಿಂದ ಕೂಡಿದೆ. ನೀವು ಸೆಕ್ಸ್ನಿಂದ ವಿರಾಮ ತೆಗೆದುಕೊಳ್ಳಬೇಕು ಎಂಬುದಕ್ಕೆ ಸೂಚನೆ. ಅತಿಯಾದ ಲೈಂಗಿಕತೆಯಿಂದಾಗಿ ಸೆಕ್ಸ್ ಮಹಿಳೆಯರಲ್ಲಿ ಮೂತ್ರಕೋಶ ಮತ್ತು ಯೋನಿಯ ಸೋಂಕಿನ ವೆಜಿನಲ್ ಇನ್ಫೆಕ್ಷನ್ ಅಪಾಯವು ಗಮನಾರ್ಹವಾಗಿ ಹೆಚ್ಚಾಗುತ್ತದೆ.
ಏಕೆಂದರೆ ಈ ಕಾರಣದಿಂದಾಗಿ ಯೋನಿಯ ನೈಸರ್ಗಿಕ ಪಿಎಚ್ ಮಟ್ಟವು ಕ್ಷೀಣಿಸಲು ಪ್ರಾರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಲೈಂಗಿಕ ಸಂಭೋಗದ ಸೆಕ್ಷುವಲ್ ಇಂಟರ್ಕೋರ್ಸ್ ನಂತರ ಮೂತ್ರ ವಿಸರ್ಜಿಸುವಾಗ ಉರಿಯುತ್ತಿರುವ ಸಂವೇದನೆಯನ್ನು ಹೊಂದಿದ್ದರೆ ಅಥವಾ ಸರಿಯಾಗಿ ಮೂತ್ರ ಯುರೈನ್ ವಿಸರ್ಜಿಸಲು ಸಾಧ್ಯವಾಗದಿದ್ದರೆ, ಕೆಟ್ಟ ವಾಸನೆ ಅಥವಾ ತುರಿಕೆಯಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಈ ಅತಿಯಾದ ಸೆಕ್ಸ್ ಅನೇಕ ರೋಗಗಳ ಲಕ್ಷಣವು ಸಿಂಪ್ಟಮ್ಸ್ ಆಗಬಹುದು. ಅಲ್ಜೈಮರ್ಸ್ ನಂಥ ರೋಗದ ಲಕ್ಷಣಗಳಲ್ಲಿ ಇದು ಒಂದು. ಈ ತರ ಸಮಸ್ಯೆ ಇದ್ದಾಗ ಒಮ್ಮೆ ಕೂಲಂಕುಷ ಪರೀಕ್ಷೆ ಮಾಡಿಸುವುದು ಉತ್ತಮ.